ಇದು ಒಗ್ಗರಣೆ ಈಗ ರೆಡಿಯಾಗಿದೆ. ನಾವು ಮಾಡಿರೋಂಥ ಪಾಲಕ್ ಪಪ್ಪುಗೆ ಸೇರಿಸ್ಕೊತಾ ಇದ್ದೀವಿ. ಬ್ಯಾಚುಲರ್ಸು ಪಟ್ ಅಂತ ಮಾಡ್ಕೋಬೋದು. 2 ಕಟ್ಟು ಪಾಲಕು ಕ್ಲೀನ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. 1/4 kg ತೊಗರಿಬೇಳೆ ತೊಳೆದು ಇಟ್ಕೊಂಡಿದ್ದೀನಿ. 2ರಿಂದ 3 ಟೊಮೊಟೊ ತೊಳೆದುಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಉಂಡೆ ಬೆಳ್ಳುಳ್ಳಿ, 10ರಿಂದ 15 ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈಗ ಕುಕ್ಕರ್ ಇಟ್ಕೊಂಡಿದ್ದೀವಿ. 1 ಗ್ಲಾಸ್ ನೀರು ಹಾಕೊಳ್ಳೋಣ. ತೊಳೆದಿಟ್ಕೊಂಡಿರೋಂಥ ಬೇಳೆ ಸೇರಿಸ್ಕೊಳ್ಳೋಣ. ಈಗ ಟೊಮೊಟೊ ಸೇರಿಸ್ಕೊಳ್ಳೋಣ. ಈಗ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಳ್ಳೋಣ. ಈ ಥರ ಒಂದು ಸಲ ಎರಡು ಸಲ ಕ್ಲೀನಾಗಿ ತಿರುಗಿಸ್ಕೊಳ್ಳೋಣ. ಈಗ ಇನ್ನೊಂದು ಗ್ಲಾಸ್ ನೀರನ್ನು ಹಾಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಅರ್ಧ ಸ್ಪೂನು ಅರಿಶಿನ ಹಾಕೊಳ್ಳೋಣ. ಈಗ ಪಾಲಕನ್ನು ಸೇರಿಸ್ಕೊಳ್ಳೋಣ. ಕುಕ್ಕರ್ದು ಲಿಡ್ ಕ್ಲೋಸ್ ಮಾಡ್ತಾ ಇದ್ದೀವಿ. 2 ವಿಸಿಲ್ ಕೂಗಿಸ್ಕೊಳ್ಳೋಣ. ಇದೀಗ 2 ವಿಸಿಲ್ ಕೂಗಾಗಿದೆ. 5 ನಿಮಿಷ ತಣ್ಣಗಾಗಕ್ಕೆ ಬಿಟ್ಟಿದ್ದೀವಿ. ಈಗ ಲಿಡ್ಡನ್ನು ಓಪನ್ ಮಾಡೋಣ. ನುಣ್ಣಗೆ ಬಂದಿದೆ, ಬೇಳೆ ಎಲ್ಲ ಕರೆಕ್ಟಾಗಿದೆ. ಬೆಂದಿರೋಂಥ ಪಾಲಕ್ ಬೇಳೆನ ಬೇರೆ ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಈ ಥರ ಬಗ್ಸ್ಕೊಳ್ಳಿ.
ಇವಾಗ ನಾವು ಬೇಳೆ ಬೇಯಿಸಿರೋಂಥ ನೀರು ಸಪ್ರೇಟ್ ಮಾಡಿದ್ದೀವಿ. ಮತ್ತು ಕುಕ್ಕರ್ಗೆ ಇದನ್ನು ಸೇರಿಸ್ಕೊಳ್ಳೋಣ. ಇವಾಗ ಬೇಳೆ ಮಸ್ಕೊಳ್ಳೋಣ. ಈ ಥರ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಸೊಪ್ಪು ಎಲ್ಲ ಇದೆಯಲ್ಲ, ಈ ಥರ ಮಸ್ಕೊಂಡ್ರೆ ಕ್ಲೀನಾಗೆ ನುಣ್ಣಗೆ ಆಗುತ್ತೆ. ನಾವು ಮಸಿರೋಂಥ ಪಾಲಕ್ ಬೇಳೆಗೆ ನಾವು ಅವಾಗ ಸೋಸ್ಕೊಂಡು ಎತ್ತಿಟ್ಕೊಂಡಿರೋ ಬೇಳೆ ರಸವನ್ನು ಇದಕ್ಕೆ ಸೇರಿಸ್ಕೊಂಡಿದ್ದೀವಿ. ನೋಡಿ, ಈ ಥರ ಬರುತ್ತೆ pappu. ಈಗ ನಾವು ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. 2 ಸ್ಪೂನ್ ತುಪ್ಪವನ್ನು ಹಾಕೊಳ್ಳೋಣ. ಈಗ ಅರ್ಧ ಚಮಚ ಸಾಸಿವೆ, ಅರ್ಧ ಚಮಚ ಜೀರಿಗೆ, 2 ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿ, ಸ್ವಲ್ಪ ಕರಿಬೇವು. ಇದು 5 ನಿಮಿಷ ಹುರ್ಕೊಂಡಿದ್ದೀವಿ. ಒಗ್ಗರಣೆ ರೆಡಿಯಾಗಿದೆ. ಇದು ಒಗ್ಗರಣೆ ಈಗ ರೆಡಿಯಾಗಿದೆ. ನಾವು ಮಾಡಿರೋಂಥ ಪಾಲಕ್ ಪಪ್ಪುಗೆ ಸೇರಿಸ್ಕೊತಾ ಇದ್ದೀವಿ. ಇದೀಗ palak pappu ರೆಡಿ. ಪಾಲಕ್ ಪಪ್ಪಿನ ಸುಗಂಧ ಘಮ ಘಮ ಅಂತ ಇದೆ. ನಾನು ಸ್ವಲ್ಪ ನೀರನ್ನು ಸೇರಿಸ್ಕೊಂಡಿದ್ದೀನಿ. ನೀವು ಬೇಕಾದರೆ ಗಟ್ಟಿಯಾಗೂ ಮಾಡ್ಕೋಬೋದು. 20ರಿಂದ 25 ನಿಮಿಷದಲ್ಲಿ palak dal ರೆಡಿ. ಬ್ಯಾಚುಲರ್ಸು ಪಟ್ ಅಂತ ಮಾಡ್ಕೋಬೋದು. ನೀವು ಟ್ರೈ ಮಾಡಿ, ರುಚಿ ಹೇಗಿದೆ ಅಂತ ಕಮೆಂಟಲ್ಲಿ ಹೇಳಿ. ನಾನು ಮಾಡಿರೋ ಅಂಥ palak dal ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Appajiya Kai ruchi.